ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಭಾಗ್ಯ ಸಿಡಿದೆತ್ತಿದ್ದಾರೆ. ಭಾಗ್ಯ ಏಟಿಗೆ ತಾಂಡವ್, ಕುಸುಮ, ಪೂಜಾ, ಸುನಂದ, ಅಪ್ಪ ಹಾಗೆ ಶ್ರೇಷ್ಠ ಎಲ್ಲರೂ ಕೂಡ ತಂಡ ಹೊರಟಿದ್ದಾರೆ. ಭಾಗ್ಯಗೆ ಸತ್ಯ ಗೊತ್ತಾಗಿದೆ ಅನ್ನೋ ಸತ್ಯ ಎಲ್ರಿಗೂ ಕೂಡ ಗೊತ್ತಾಗಿದೆ. ಸಿಡಿದಿದ್ದ ಭಾಗ್ಯನ ಎಲ್ಲರೂ ಕೂಡ ಎದುರಿಸೋಕೆ ಸಾಧ್ಯನಾ? ಜ್ವಾಲಾಮುಖಿ ಆಲ್ರೆಡಿ ಸ್ಫೋಟಗೊಂಡಾಯಿತು. ಸ್ಫೋಟಗೊಂಡ ಜ್ವಾಲಾಮುಖಿಯ ಪರಿಣಾಮವನ್ನು ಎದುರಿಸೋಕ್ಕಾಗತ್ತಾ ಯಾರಿಂದನಾದರೂ? ತುಂಬಾ ಕೂಲ್ ಆ್ಯಂಡ್ ಕಾಮ್ ಆಗಿದ್ದಂತಹ ಭಾಗ್ಯ ಒಮ್ಮೆಲೆ ಸಿಡಿದ್ರೆ ಖಂಡಿತವಾಗ್ಲೂ ಅದರ ಪರಿಣಾಮನ ಎದುರಿಸೋದು ತುಂಬಾ ಕಷ್ಟವಾಗತ್ತೆ. ಶಾಂತವಾಗಿ ಕಡಲು ಹರಿತಿದ್ದಾಗ ಬೇರೆ, ಆದರೆ ತಡ್ಕೊಂಡು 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 ಸಾಕಾಗಿ ಸ್ಫೋಟಗೊಳ್ಳುತ್ತಲ್ಲ, ಅದನ್ನು ಎದುರಿಸೋದು ಅಷ್ಟು ಸುಲಭ ಅಲ್ಲ. ಅದು ಭಾಗ್ಯ ಬದುಕಲ್ಲೂ ಕೂಡ ಹಾಗೆ ಆಗ್ತದೆ, ಭಾಗ್ಯ ವಿಶ್ವದಲ್ಲೂ ಕೂಡ ಹಾಗೆ ಆಗ್ತದೆ. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಸಂಭ್ರಮದಲ್ಲಿದ್ದಾರೆ, ಆದರೆ ಮನಸ್ಸಲ್ಲಿ ಭಾಗ್ಯ ಮನದಲ್ಲಿ ಜ್ವಾಲಾಮುಖಿನೇ ಉಕ್ಕಿ ಹರಿತಾ ಇದೆ, ಕುದೀತಾ ಇದೆ. ಆದರೆ ಅದೆಲ್ಲವನ್ನ ಹದುಮಿಟ್ಟಿಟ್ಕೊಂಡಿರ್ತಕ್ಕಂಥ ಭಾಗ್ಯ ಸಮಯಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಸಮಯವೇ ಉತ್ತರಿಸುತ್ತೆ, ಕಾಲಾಯ ತಸ್ಮೈ ನಮಃ ಅಂತ ಹೇಳಿ. ಈ ಕಡೆ ಸುಂದ್ರಿ ಅಂತೂ ಗ್ರ್ಯಾಂಡಾಗಿ ಮಂಟಪನೇ ಹೀಗಿದೆ, ಊಟ ಹೇಗೆ ಮಾಡಿಸುತ್ತಾಳಪ್ಪ ಭಾಗ್ಯ ಅಂತ ಊಟದ ಚಿಂತೆ. ಆದರೆ ಇಲ್ಲಿ ಪೂಜಾಗೆ ಅಕ್ಕ ಯಾವತ್ತೂ ಈ ರೀತಿ ಆಡಿರೋಳಲ್ಲ, ಈ ಥರ ಮಾಡ್ತಿದ್ದವಳಲ್ಲ, ಆದರೆ ಇವತ್ತು ಮಾಡಿದಾಳೆ ಅಂದರೆ ಖಂಡಿತ ಅಕ್ಕಂಗೆ ಶ್ರೇಷ್ಠ ಭಾವನ್ ವಿಷಯ ಗೊತ್ತಾಗಿರ್ಬೋದು ಅನ್ನೋ ಚಿಂತೆ. ಈ ಕಡೆ ಕುಸುಮ ಅವ್ರಿಗೂ ಕೂಡ ಅದೇ ಆಲೋಚನೆ. ಆದರೆ ಇಲ್ಲಿ ಅಪ್ಪ ಮಾವ ಮಾತ್ರ ನಮ್ಮ ಸೊಸೆ ಅಂದರೆ ಸೊಸೆ, ನಮ್ಮ ಸೊಸೆ ಅಂತ ಸೊಸೆ ಸಿಗೋದಕ್ಕೆ ನಾವು ಪುಣ್ಯ ಮಾಡಿದ್ವಿ, she is the best ಅಂತ ಹೇಳಿ ಅಪ್ಪನ ಹತ್ರ ಮಾವ ಮಾತನಾಡ್ತಿದ್ದಾರೆ. ಅತ್ತ ಕಡೆ ಹಿತ ಕೂಡ ಬರ್ತಾರೆ. ಏನು ಭಾಗ್ಯ ಅವರು ಇಷ್ಟು ಗ್ರ್ಯಾಂಡಾಗಿ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ಕೋತಿದ್ದಾರೆ, ಮಂಟಪ ಎಲ್ಲ ಸಿದ್ಧ ಮಾಡಿಬಿಟ್ಟಿದ್ದೀರಾ, ತುಂಬ ಚೆನ್ನಾಗಿದೆ, ಹ್ಯಾಪಿ ಆ್ಯನಿವರ್ಸರಿ ಅಂತ ಹೇಳ್ತಿದ್ದಾರೆ. ಖಂಡಿತ ನಮ್ಮಿಂದ ಏನಾಗುತ್ತೋ ತುಂಬ ಸ್ಪೆಷಲ್ ಆಗಿರಲಿ ಅಂತ ಈ ರೀತಿ ಅರೇಂಜ್ ಮಾಡಿಸಿದ್ವಿ, ನೀವು ಬಂದಿದ್ದು ತುಂಬಾ ಖುಷಿ ಆಯಿತು ಅಂತ ಭಾಗ್ಯ ಕೂಡ ಹೇಳ್ತಾರೆ. ಈ ಕಡೆ ಶ್ರೇಷ್ಠ ಅಂತೂ ಇದನ್ನೆಲ್ಲ ನೋಡಿ ಉರ್ದೋಗ್ತಾ ಇದ್ರೆ, ಅತ್ತ ಕಡೆ ಕುಸುಮ ಅವ್ರಿಗೆ ನನ್ನ ಸೊಸೆ ಯಾಕೆ ಇವತ್ತು ಈ ರೀತಿ ಆಡ್ತಿದ್ದಾಳೆ ಅಂತ ಗಾಬರಿ ಆಗ್ತದ. ಈ ಕಡೆ ಮಕ್ಳಿಗಂತೂ ಎಲ್ಲ ಚೆನ್ನಾಗಿದೆ, ಆದರೆ ಶ್ರೇಷ್ಠ ಆಂಟಿ ಬಂದಿರೋದು ಇಷ್ಟ ಇಲ್ಲ, ಅವ್ರು ಬಂದರೆ ಯಾವಾಗಲೂ ಕೂಡ ಏನಾದರೂ ಒಂದು ಆಗ್ತಾ ಇರತ್ತೆ ಅಂತ ಮಕ್ಳಿಗೆ ಶ್ರೇಷ್ಠ ಮೇಲೆ ಕೋಪ ಇದೆ. ಅದರ ನಡುವೆ ಈ ಕಡೆ ಪುರೋಹಿತರು ಕೂಡ ಎಲ್ಲ ರೀತಿ ಶಾಸ್ತ್ರಕ್ಕೆ ರೆಡಿ ಆಗಿದ್ದಾರೆ. ಈ ಕಡೆ ಭಾಗ್ಯ ಹಿತ ಜೊತೆ ಮಾತಾಡಬೇಕಾದ್ರೆ ಇನ್ನೂ ಕೂಡ ತಾಂಡವ್ ಬಟ್ಟೆನೇ ಹಾಕ್ಕೊಂಡಿಲ್ಲ. ಕುಸುಮ ಅವರು ಏನು ತಾಂಡವಿದು, ಭಾಗ್ಯ ನಿನಗೋಸ್ಕರ ಬಟ್ಟೆ ತೊಗೊಂಡು ಬಂದಿದ್ದಾಳಲ್ವಾ, ಆ ಹೊಸ ಬಟ್ಟೆ ಹಾಕ್ಕೊಂಡು ಬರಬೇಕಲ್ವ ಪಂಚಶಲ್ಯನ, ಇದೇನಿದು ಟೀ ಶರ್ಟ್ ಹಾಕ್ಕೊಂಡು ನಿಂತಿದ್ಯಲ್ಲ ಅಂದಾಗ ನನಗಿದು ಯಾವುದು ಇಷ್ಟ ಇಲ್ಲಮ್ಮ, ಯಾರಿಗೆ ಬೇಕು ಇದೆಲ್ಲ, ಯಾರು ಅವಳನ್ನ ಮಾಡು ಅಂತ ಹೇಳಿದ್ದು ಅಂದಾಗ ನೋಡು ತಾಂಡವ್, ಇನ್ನೂ ಒಂದು ತಿಂಗಳು ಮುಗ್ದಿಲ್ಲ, ಸುಮ್ಮನೆ ಬಾಯಿ ಮುಚ್ಕೊಂಡು ಭಾಗ್ಯ ಹೇಳದಾಗಿದ್ರೆ ಸರಿ, ಯಾವುದೇ ಕಾರಣಕ್ಕೂ ನೀನು ಹೆಚ್ಚಿಗೆ ಮಾತಾಡುವಾಗಿಲ್ಲ, ಹೋಗಿ ಬಟ್ಟೆ ಹಾಕೊಂಡು ಬಾ ಅಷ್ಟೆ ಅಂತ ಕುಸುಮ ಅವ್ರು ಹೇಳಿದ ತಕ್ಷಣ ಈ ಕಡೆ ತಾಂಡವ್ ಬಟ್ಟೆ ಹಾಕೊಂಡು ಬರೋಕೆ ಹೋಗ್ತಾರೆ. ಈ ಕಡೆ ಶ್ರೇಷ್ಠ ಕೂಡ ಅಲ್ಲಿಗೆ ಹೋಗ್ತಾಳೆ. ಇದನ್ನೆಲ್ಲವನ್ನೂ ಕೂಡ ಭಾಗ್ಯ ಅಬ್ಸರ್ವ್ ಮಾಡ್ತಿದ್ದಾರೆ. ಶ್ರೇಷ್ಠ ಹೋಗಿದ್ದೆ ಏನಿದೆಲ್ಲ ತಾಂಡವ್, ಭಾಗ್ಯ ಏನು ಮಾಡ್ತಿದ್ದಾಳೆ, ಅವ್ಳು ಮಾಡ್ತಿರುವುದೆಲ್ಲ ನೋಡ್ತಿದ್ರೆ ಮಗದೊಮ್ಮೆ ಮದುವೆ ಆಗ್ತಿದ್ದಾಳೆ ಅಂತ ಅನ್ನಿಸ್ತದೆ. ಏನಿದೆಲ್ಲ ಡ್ರಾಮಾ, ನನಗೆ ಒಂದೇ ಸತಿ ತಾಳಿ, ಒಂದೇ ಒಂದು ಸತಿ ತಾಳಿ ಕಟ್ಟೋಕೆ ಎಷ್ಟೆಲ್ಲ ನಡೀತಾ ಇದೆ ಅಂಥದ್ರಲ್ಲಿ ಭಾಗ್ಯಗೆ ನೂರೈವತ್ತು ಸಲ ತಾಳಿ ಕಟ್ಟಿಸ್ಕೊತಿದ್ದಾಳೆ, ನೂರೈವತ್ತು ಸಲ ತಾಳಿ ಕಟ್ತಿದ್ಯಾ? ಖಂಡಿತ ಹೇಳ್ತಿದ್ದೇನೆ ತಾಂಡವ್, ಅವತ್ತು ನೀನು ಹಾರ ಹಾಕಬೇಕಾದ್ರೆ ನಾನು ಸುಮ್ಮನೆ ಇರಲಿಲ್ಲ, ಸುಮ್ಮನೆ ಇರೋಕ್ಕಾಗಲ್ಲ ಅಂತಲೇ ಸಿಡಿದು ಹೇಳ್ತಿದ್ದೆ, ಬಟ್ ಅವಾಯ್ಡ್ ಆಯಿತು. ಬಟ್ ಇವತ್ತಂತೂ ಯಾವುದೇ ಕಾರಣಕ್ಕೂ ನಿಮ್ಮಿಬ್ರು ಮದುವೆ ಆದರೆ ನಾನಂತೂ ಸುಮ್ಮನೆ ಇರೋದಿಲ್ಲ, ಏನಾಗುತ್ತೋ ಆಗಲೇ ಅವಳ ಸ್ಥಾನ ಏನು ಅನ್ನೋದನ್ನ ತೋರಿಸ್ಕೊಟ್ಬಿಡು ತಾಂಡವ್ ಅಂತ ಹೇಳ್ತಿದ್ದಾಳೆ ಶ್ರೇಷ್ಠ. ಖಂಡಿತ ನೀನು ತಾಳಿ ಕಟ್ಟಬೇಕು ಅವಳಿಗೆ, ಇವತ್ತಂತೂ ಖಂಡಿತ ಪರಿಣಾಮ ಸರಿ ಇರಲ್ಲ ಅನ್ನುವ ಎಚ್ಚರಿಕೆನ ಕೂಡ ಕೊಡ್ತಾಳೆ ಶ್ರೇಷ್ಠ. ಈ ಕಡೆ ತಾಂಡವ್ ನನಗೇನು ಗೊತ್ತದೆ ಶ್ರೇಷ್ಠ ಏನೇನೋ ಮಾಡ್ತಿದ್ದಾಳೆ, ನಾನೇನು ಮಾಡಲಿ ಅದಕ್ಕೆ ಅಂದಾಗ ನೀನೇನು ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ಅವಳ ಸ್ಥಾನನ ಅವಳಿಗೆ ತೋರಿಸ್ಕೊಟ್ಬಿಡು, ಇದಕ್ಕಿಂತ ಒಳ್ಳೆ ಸಮಯ ಬೇಕಾ ಅಂತ ಶ್ರೇಷ್ಠ ಹೇಳ್ತಿದ್ರೆ ಅದ್ರ ಟೈಮಲ್ಲಿ ಶ್ರೇ ಶ್ರೇಷ್ಠ ತಾಂಡವ್ ಮಾತಾಡ್ತಿರೋ ಜಾಗಕ್ಕೆ ಭಾಗ್ಯ ಬಂದೇ ಬಿಡ್ತಾರೆ. ಏನು ಇಬ್ರು ಫ್ರೆಂಡ್ಸ್ ಮಾತನಾಡ್ತಿದ್ರ, ಓಕೆ ತಡ ಆಗ್ತದೆ ಬನ್ನಿರಿ ಹೋಗೋಣ, ಅಲ್ಲಿ ಮಂಟಪದ ಹತ್ರಕ್ಕೆ ಹೋಗ್ಬೇಕಲ್ವಾ, ಅಲ್ಲಿ ಎಲ್ಲ ಕಾಯ್ತಾ ಇದ್ದಾರೆ ನಮ್ಮನ್ನ ಅಂತ ಶ್ರೇಷ್ಠ ಮುಂದೆನೇ ಭಾಗ್ಯ ತಾಂಡವ್ನ ಕರ್ಕೊಂಡು ಹೋಗ್ತಾ ಇದ್ರೆ ಭಾಗ್ಯ ಸಿಡ್ದು ಶ್ರೇಷ್ಠ ಸಿಡ್ದು ಹೋಗ್ತಾಳೆ. ನಂತರ ಇಲ್ಲಿ ತಾಂಡವ್ ಮತ್ತೆ ಭಾಗ್ಯ ಇಬ್ರು ಕೂಡ ಹಸಮಣ ಮೇಲೆ ಕೂತ್ಕೊಂಡಿದ್ದಾರೆ. ಹಾರ ಬದಲಾಯಿಸ್ಕೋಬೇಕಾಗಿದೆ. ಇಲ್ಲಿ ತಾಂಡವ್ಗೆ ಹಾರ ಹಾಕ್ತಾರೆ ಭಾಗ್ಯ, ಬಟ್ ಭಾಗ್ಯಗೆ ಹಾರ ಹಾಕೋಕೆ ತಾಂಡವ್ ಹಿಂದೇಟ್ ಹಾಕ್ತಾರೆ. ತದನಂತರ ಅವರೇ ಹಾಕಿಸ್ಕೋತಾರೆ. ಇದು ಎಲ್ಲವನ್ನ ಕೂಡ ನೋಡಿ ಗಾಬರಿ ಆಗ್ತದೆ ಪೂಷಾ, ಸು ಸುಂದ್ರಿ, ಸುನಂದ ಹಾಗೆ ಕುಸುಮ ಎಲ್ರಿಗೂ ಕೂಡ. ತದನಂತರ ಈ ಕಡೆ ಎಲ್ಲ ಶಾಸ್ತ್ರಗಳು ಶಾಸ್ತ್ರೋಕ್ತವಾಗಿ ಆಗಬೇಕು ಅಂತ ಭಾಗ್ಯ ಪುರೋಹಿತರಿಗೆ ಹೇಳ್ತಾರೆ. ಎಲ್ಲ ಶಾಸ್ತ್ರಗಳು ಆಗಿ ಎಲ್ಲವನ್ನ ಕೂಡ ನಾವು ಮಾಡಿದ್ರೆ ಮಗದೊಮ್ಮೆ ಮದುವೆ ಆದರೆ ಖಂಡಿತವಾಗ್ಲೂ ನಮ್ಮ ಬದುಕು ಇನ್ನು ಮುಂದೆ ಚೆನ್ನಾಗಿರತ್ತೆ ಅಂತ ಭಾಗ್ಯ ಹೇಳ್ತಾರೆ. ಏನದೆಲ್ಲ ತಾಳಿ ಅಂತ ಪುರೋಹಿತರನ್ನ ತಾಂಡವ್ ಕೇಳ್ತಿದ್ರೆ ನಿಮ್ಮ ಹೆಂಡತಿ ಚಿನ್ನ ತಾಳಿ ಮಾಡಿಸ್ಕೊಂಡು ಬಂದಿದ್ದಾರಂತೆ, ಮಾಂಗಲ್ಯ ಧಾರಣೆ ಕೂಡ ಆಗಬೇಕು, ಎಲ್ಲ ಕೂಡ ಅಚ್ಚುಕಟ್ಟಾಗಿ ಸಂಪ್ರದಾಯಬದ್ಧವಾಗಿ ಆಗಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಮಾಂಗಲ್ಯ ಧಾರಣೆ ಮಾಡಿಸೋಕೆ ಅಂತ ಪುರೋಹಿತರು ಹೇಳ್ತಾರೆ. ಈ ಕಡೆ ತಾಂಡವಂತೂ ಸಿಡಿದು ಹೇಳ್ತಿದ್ದಾರೆ, ಶ್ರೇಷ್ಠನೇ ನೋಡ್ತಿದ್ದಾರೆ. ಶ್ರೇಷ್ಠ ಹೇಳಿದ ಮಾತು ಕೂಡ ನೆನಪಾಗ್ತದೆ ತಾಂಡವ್ಗೆ. ಈ ಕಡೆ ಭಾಗ್ಯ ಅಂತೂ ಎಲ್ಲವನ್ನ ಕೂಡ ಅಬ್ಸರ್ವ್ ಮಾಡ್ತಾನೆ, ಎಲ್ಲವನ್ನ ಕೂಡ ಗಮನಿಸ್ತಿದ್ದಾರೆ. ನಂತರ ಓಹೋ ಬಾಮ್ಮ ಇಲ್ಲಿ ಅಂತ ಹೇಳಿ ಈ ಕಡೆ ತಾಳಿನ ಕೊಟ್ಟು ಎಲ್ಲರ ಹತ್ರ ಆಶೀರ್ವಾದ ತಗೊಂಡ್ ಬಾ ಅಂತ ಪೂಜಾ ಕೈಲಿ ಕೊಟ್ಟು ಕಳಿಸ್ತಾರೆ. ನಂತರ ಎಲ್ಲರ ಹತ್ರ ಆಶೀರ್ವಾದ ತಗೊಂಡ್ ಬರ್ತಾರೆ. ಈ ಕಡೆ ಶ್ರೇಷ್ಠ ಅವರೇ, ನೀವು ಕೂಡ ನಿಮ್ಮ ಫ್ರೆಂಡು ನನ್ನ ಲೈಫ್ ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡಿ, ನಾವಿಬ್ರು ನೂರು ಕಾಲ ಚೆನ್ನಾಗಿರ್ಲಿ, ನಮ್ಮ ಸಂಸಾರ ಚೆನ್ನಾಗಿರ್ಲಿ ಅಂತ ನೀವೇ ತಾನೇ ಇಂಪಾರ್ಟೆಂಟ್ ಆಗಿ ಆಶೀರ್ವಾದ ಮಾಡಬೇಕಾಗಿರೋದು ನಿಮ್ಮ ಕ್ಲೋಸ್ ಫ್ರೆಂಡ್ಗೆ ಅಂತ ಅಲ್ಲಿ ತುಂಬ ಸರ್ಕ್ಯಾಸ್ಟಿಕ್ ಆಗಿ ಹೇಳ್ತಿದ್ದಾರೆ ಭಾಗ್ಯ. ಈ ಕಡೆ ಶ್ರೇಷ್ಠ ಕೂಡ ಸುಮ್ಮನೆ ಸಣ್ಣ ಮಾಡ್ಕೋತಾರೆ. ತದನಂತರ ಈ ಕಡೆ ಆ ಒಂದು ಮಾಂಗಲ್ಯ ತಂದ್ಕೊಟ್ಟು ಮಾಂಗಲ್ಯ ಧಾರಣೆ ಮಾಡಿ ಅಂತ ಹೇಳಿದ್ರೆ ಈ ಕಡೆ ತಾಂಡವ್ ಮಾಂಗಲ್ಯ ಧಾರಣೆ ಮಾಡಕ್ಕೆ ಹೋಗ್ತಿದ್ದಾರೆ. ಬಟ್ ಈ ಕಡೆ ಶ್ರೇಷ್ಠನ ನೋಡ್ತಿದ್ದಾರೆ. ಜೊತೆಗೆ ಶ್ರೇಷ್ಠ ಭಾಗ್ಯ ಜಾಗನ ತೋರ್ಸ್ಕೊಟ್ಬಿಡು ತಾಂಡವ್, ನೀನು ತಾಳಿ ಕಟ್ಟಿದ್ರೆ ನಾನು ಖಂಡಿತ ಈ ಬಾರಿ ಸುಮ್ಮನಿರೋಲ್ಲ ಅಂದಿದ್ದು ಎಲ್ವೂ ಕೂಡ ನೆನಪಾಗತ್ತೆ. ಈ ಕಡೆ ಭಾಗ್ಯ ಅಂತೂ ತಾಂಡವ್ನೇ ಅಬ್ಸರ್ವ್ ಮಾಡ್ತಿದ್ದಾರೆ. ಕಟ್ರಿ ಎಲ್ಲ ಕೂಡ ಸರಿ ಹೋಗುತ್ತೆ, ನಮ್ಮ ಬದುಕು ಚಂದ ಆಗತ್ತೆ ಅಂತ ಹೇಳ್ತಿದ್ರೆ.
ಈ ಕಡೆ ಎದ್ದೇ ಬಿಟ್ಟಿದ್ದ ತಾಳಿ ಬಿಸಾಡಿದ್ದೆ. ನಾನು ಯಾವುದೇ ಕಾರಣಕ್ಕೂ ನಿನಗೆ ತಾಳಿ ಕಟ್ಟೋದಿಲ್ಲ, ನಿನಗೂ ಕೂಡ ಗೊತ್ತಿದೆ ಅಲ್ವಾ ನನಗೆ ನೀನಂದರೆ ಇಷ್ಟ ಇಲ್ಲ ಅಂತ. ಆದರೂ ಕೂಡ ಇದನ್ನೆಲ್ಲ ಯಾಕೆ ಮಾಡ್ತಿದ್ಯಾ ಭಾಗ್ಯ, ತಲೆ ಕೆಟ್ಟಿದ್ಯಾ, ಯಾವ ಮದುವೆ ಏನು, ನನಗೆ ಮಗದೊಮ್ಮೆ ನಿನ್ನ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಈ ಕಡೆ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ತಾಂಡವ್, ನೀನು ಸುಮ್ಮನೆ ಕುತ್ಕೊಂಡು ತಾಳಿ ಕಟ್ಟು ಅಂತ ಕುಸುಮ ಅವ್ರು ಹೇಳ್ತಿದ್ರೆ, ಇಲ್ಲಮ್ಮ ಆಗೋದಿಲ್ಲ ಅಂದರೆ ಆಗೋದಿಲ್ಲ ಅಷ್ಟೇ, ನನಗೆ ಇವಳು ಇಷ್ಟ ಇಲ್ಲ, ಮಗದೊಮ್ಮೆ ಏನು ತಾಳಿ ಕಟ್ಟೋದು ಅಂತ ಹೇಳ್ತಿದ್ರೆ ಎಲ್ಲರೂ ಕೂಡ ಗಾಬರಿ ಆಗ್ತಿದ್ದಾರೆ. ಆದರೆ ಇಲ್ಲಿ ನಿಜವಾಗ್ಲೂ ಡೋಸ್ ಕೊಡೋದು ಭಾಗ್ಯ ಅಂತ ಹೇಳ್ಬೋದು. Because ಇಲ್ಲಿ ಭಾಗ್ಯ ಯಾಕ್ರಿ ಕಟ್ಟೋಕೆ ಆಗೋದಿಲ್ಲ ನನಗೆ, ಹೋ ಹೋಟೆಲಲ್ಲಿ ಇನ್ಯಾವುದೋ ಬೇರೆ ಹುಡುಗಿಗೆ ತಾಳಿ ಕಟ್ಟಬೇಕು ಅಂತ ತಾಳಿ ಕೇಳೋಕ್ಕಾಗತ್ತೆ, ತಾಳಿ ತರಿಸ್ಕೊಳಕ್ಕಾಗತ್ತೆ? ನಿಮ್ಮ ಹೆಂಡತಿ ಹದಿನೇಳು ವರ್ಷ ನಿಮ್ಮ ಜೊತೆ ಸಂಸಾರ ಮಾಡಿದ್ದೀನಿ, ಮುದ್ದಾದ ಎರಡು ಮಕ್ಕಳು ಕೊಟ್ಟಿದ್ದೀನಿ, ನನಗೆ ತಾಳಿ ಕಟ್ಟಿಸ್ಕೊಳ್ಳೋ ಯೋಗ್ಯತೆ ಇಲ್ವಾ ನಿಮ್ಮ ಹತ್ರ ಅಂತ ಹೇಳ್ತಿದ್ದಾಗೆ ಎಲ್ರಿಗೂ ಶಾಕ್. ತಾಂಡವ್ ಶ್ರೇಷ್ಠಾಗೆ ಕ್ಲಿಯರ್ ಆಗಿ ಗೊತ್ತಾಗ್ತದೆ ಈ ಭಾಗ್ಯ ಏನು ಹೇಳ್ತಿದ್ದಾಳೆ ಅಂತ, ಬಟ್ ಉಳಿದವ್ರಿಗೆ ಗೊತ್ತಾಗ್ತಿಲ್ಲ. ಆದರೆ ಭಾಗ್ಯಗೆ ಶ್ರೇಷ್ಠ ತಾಂಡವ್ ನಡುವಿನ ಸಂಬಂಧ ಗೊತ್ತಾಗಿದೆ ಅನ್ನೋ ಸತ್ಯ ಗೊತ್ತಾಗತ್ತೆ. I love you ಅಂತ ಜೋರಾಗಿ ಹೇಳೋಕ್ಕಾಗತ್ತೆ, ಈಗ ಹೆಂಡತಿಗೆ ತಾಳಿ ಕಟ್ಟೋಕ್ಕಾಗಲ್ವಾ ಅಂತ ಭಾಗ್ಯ ಹೇಳ್ತಿದ್ದಾಗೆ ಪೆಚ್ಚಾಗ್ಬಿಡ್ತಾರೆ ಎಲ್ಲರೂ ಕೂಡ. ನಂತರ ಈ ಕಡೆ ಭಾಗ್ಯ ಶುರು ಮಾಡ್ಕೋತಾಳೆ ಅವಳ ಪಾಠನ, ಎಲ್ರಿಗೂ ಕೂಡ ಖಡಕ್ ಪಾಠನ ಹೇಳ್ತಿದ್ದಾಳೆ. ತನ್ನ ಬದುಕಿನ ಮಹಾನ್ ಸತ್ಯ ಮುಚ್ಚಿಟ್ಟಂತಹ ಮಾವ, ಅತ್ತೆ, ಪೂಜಾ, ಸುಂದರಿ, ಸುನಂದ್ ಅವರು ಎಲ್ರಿಗೂ ಕೂಡ ಜೊತೆಗೆ ಈ ಕಡೆ ತಾಂಡವ್ ಶ್ರೇಷ್ಠ ಕೂಡ ಎಲ್ರಿಗೂ ಸೇರ್ಕೊಂಡಿದ್ದ ಜಡಾಯಿಸ್ತಾ ಇದ್ದಾಳೆ. ತಾಂಡವ್ ಶ್ರೇಷ್ಠಗೆ ತುಟುಕ್ ಪಿಟುಕ್ ಅನ್ನೋಕ್ ಆಗ್ತಿಲ್ಲ. ಈ ಕಡೆ ಭಾಗ್ಯ ಗೋಳಾಟ. ಆಕೆ ಎಷ್ಟು ಮುಗ್ಧವಾಗಿ ಗಂಡ ಮತ್ತೆ ಅವ್ಳ ಸ್ನೇಹಿತನನ್ನ ನಂಬಿದ್ರು, ಆದ್ರೆ ಏನಾಯ್ತು ತದನಂತರ ತನ್ನ ಬದುಕಲ್ಲಿ ತನ್ನ ಬೆನ್ನಿಂದನೇ ಚೂರಿ ಹಾಕಿದ್ದು. ಜೊತೆಗೆ ಅತ್ತೆ ಮತ್ತೆ ಪೂಜಾ ಮಾವ ಎಲ್ಲ ಸತ್ಯ ಗೊತ್ತಿದ್ದು ಕೂಡ ಅವಳ ಬದುಕಿನ ಸತ್ಯವನ್ನ ಮುಚ್ಚಿಟ್ಟಂತಹ ಆ ಒಂದು ಖಾಸಿತನ ಎಲ್ಲವೂ ಕೂಡ ಭಾಗ್ಯ ಹೊರಗಡೆ ಹಾಕ್ತಿದ್ದಾರೆ. ಭಾಗ್ಯ ಅವತಾರಕ್ಕೆ ಎಲ್ಲರೂ ಕೂಡ ಬೆಚ್ಚು ಬೀಳಬೇಕಾಗಿದೆ. Because ಭಾಗ್ಯ ಅಷ್ಟು ಎಮೋಷನಲ್ ಆಗಿದ್ದಾರೆ. ಹಾಗೆ ಇಲ್ಲಿ ತನ್ನ ಬದುಕಿಗೆ ಕೊಳ್ಳಿ ಇಟ್ಟಂತಹ ಶ್ರೇಷ್ಠ ಮತ್ತೆ ತಾಂಡವ್ನ ಸುಮ್ಮನೆ ಬಿಡ್ತಾಳ. ಶ್ರೇಷ್ಠಾಗ ಕಪಾಳಕ್ಕೆ ಬಾರಿಸದೆ ಈ ಕಡೆ ತಾಂಡವ್ನ ಪೆಚ್ಚಾಗುವ ಹಾಗೆ ಮಾಡಿದ್ದೆ ಇಬ್ಬರಿಗೂ ಕೂಡ ಗೊನ್ನ ಕೊಡ್ತಾಳ ಭಾಗ್ಯ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.